ಆಲೆ ತಲೆನೋವು ಕೂಡ ಬಂದ್ಬಿಡೈತೆ ಅವನಿಗೆ.
ಅಯ್ಯೋ, ಬೆಳಗ್ಗೆಯಿಂದ ತಲೆ ನೋವ್ತಾ ಇದೆ ಕಣೋ ಮಧು.
ಓನರ್ ಖಾಲಿ ಮಾಡಿಸ್ತಾರೆ ಅಂತಲ್ಲ.
ಹೌದಪ್ಪ, ಕಾಸಿಲ್ಲ ಕಾಸಿಲ್ಲ, ಡೊನೇಟ್ ಮಾಡಿ ಒಂದು ಸ್ಕ್ಯಾನರ್ ಕಳಿಸ್ತೀನಿ ಅಂತ.
ಆ, ನಮ್ಮ ಹುಡುಗರು ಓನರ್ಗೆ ದುಡ್ಡು ಕೊಡ್ದಲೆ ಅವರು ಓನರು ರೂಮ್ ಖಾಲಿ ಮಾಡಿಸ್ತಾವ್ರಿ. ನಮ್ಮ ಹುಡುಗ ಫುಲ್ ಎಮೋಷ್ನಲ್ ಆಗವನೆ. ಅವ್ರು ಕೂಡ ಹೆಲ್ಪ್ ಮಾಡ್ತಾವ್ರೆ ಬೇಗ ಬೇಗ ಮಾ ಖಾಲಿ ಮಾಡ್ಸಕ್ಕೆ. ಅವರೊಬ್ರು ಬ್ರೋ ಸೇ ಹಾಯ್. ಈಗ ಹಿಂಗೆ ರಾತ್ರಿ ರಾತ್ರಿ ರೂಮಿಂದ ಆಚೆ ಆಗ್ತವ್ರೆ ಓನರ್. ಓಕೆ ಗೈಸ್, ಬೆಂಗಳೂರಿಗೆ ಬಂದ್ಮೇಲೆ ಜೋಬ್ ತುಂಬಾ ದುಡ್ಡಿಕೊಂಬರ್ಬೇಕು ಅನ್ನೋದು, ಇಲ್ಲ ಅಂದ್ರೆ ಈ ಪರಿಸ್ಥಿತಿ ಬರುತ್ತೆ.
ಆಗಿದ್ದಾಗಾಯ್ತು, ಮುಚ್ಚಾಲೆ ಬಾಯ್ಲಿ.
ಛೇ,
ಹ್ಞೂ, ಕರೆಕ್ಟ್. ಅದು ಇವ್ರದ್ದು ಇದು.
ಎಂತ ಬಾಳು ಮಾರ್ರೆ. ನೋಡಿ, ಅವ್ರು ಎಷ್ಟು ಚೆನ್ನಾಗಿ ಹೆಲ್ಪ್ ಮಾಡ್ತಾವ್ರೆ ರೂಮಿಂದ ಆಚೆ ಕಳ್ಸಕ್ಕೆ. ಮೇ ಬಿ ಇರಬರೋ ಇರಬರೋ ದುಡ್ಡೆಲ್ಲ ಇದಲ್ಲೇ ಖಾಲಿಯಾಗಿರ್ಬೇಕನ್ಸುತ್ತೆ. ಇವರೇ ನಮ್ಮ ನಂದೀಶನ್ನ ರೂಮಿಂದ ಆಚೆ ಹಾಕಿರೋದು, ದುಡ್ಡು ಕೊಡ್ದಲ್ಲೇ ಆಚೆ ಹಾಕಿದ್ದಾರೆ ಇವತ್ತು.
ಈ ಲೋಫರ್ ನನ್ ಮಕ್ಳು ಇವ್ರಿಬ್ರು ಸೇರ್ಕೊಂಡು ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ಡಾಸ್ಟ್.
ಕೊಡ್ತಾರೆ ನೋಡಿ.
ಐಫೋನ್ ಸಿಕ್ಸ್ಟೀನ್ ಇಟ್ಕೊಂಡಿದ್ಯಾ ಏನು ನಿಮಗೆ?
Thank you.
Sixteen ಅಲ್ಲ.
Free promotion.
ಬರೀ ಇಂಥದೆಯಾ.
Final ಆಗಿ ಕನ್ಕ್ಲೂಷನ್ ಏನಂದ್ರೆ ಅದು ನಮ್ಮ ಹುಡುಗನ ಕೈಲೇ ಹೇಳಿಸ್ತೀನಿ ಬರ್ರಿ.
ಯಾವ ರೂಮ್ ಖಾಲಿ ಮಾಡಿಲ್ಲ, ಏನಿಲ್ಲ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಮೇಲ್ಗಡೆ ರೂಮಿಂದ ಕೆಳಗಡೆ ರೂಮ್ಗೆ ಚೆನ್ನಾಗಿರೋ ರೂಮಿಗೆ ಬಂದು ಸೇರ್ಕೊಂಡಿದ್ವಿ ಅಷ್ಟೇ.
Congratulation brother, congratulation. Okay.
ಅಷ್ಟೇ,
ಅಷ್ಟೇ, ಕ್ಲೋಸ್.
ಇದೇ ವಿಷಯ.
ನಾಟಕ ಬಂದ್, ಕೇಳ್, ಕ್ಲಾಸ್ ಕಟ್ ಮಾಡಿ.